ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಸವಿಸ್ತಾರ ಮತ್ತು ಅವಿಸ್ತಾರದಲ್ಲಿ ಒಂದು ಮುಖ್ಯವಾಗಿರುವಂತಹ ಒಂದು ಸಣ್ಣ ಕತೆ. ಈಗಾಗಲೇ ನಾವು ಹಳೆಯ ವಿಡಿಯೋದಲ್ಲಿ ನೋಡಿದರೆ ನಾವು ತುಂಬ ಸಣ್ಣ ಕತೆಗಳನ್ನೆಲ್ಲ ವಿಡಿಯೋ ಮಾಡಿದ್ದೇನೆ. ಹಾಗೆಯೇ ಇದರಲ್ಲಿ ಒಂದು ಮುಖ್ಯವಾಗಿರುವಂಥ ಒಂದು ಸಣ್ಣ ಕತೆ ಮಾರಿಕೊಂಡವರು, ದೇವನೂರು ಮಹಾದೇವಪ್ಪ. ಮಾರಿಕೊಂಡವರು ಸಣ್ಣ ಕಥೆಯನ್ನು ಬರೆದವರು ದೇವನೂರು ಮಹಾದೇವಪ್ಪ. 10 ಮಾರ್ಕಿಗೆ 3 ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆಯಾಗಿದೆ. ದೇವನೂರು ಮಹಾದೇವಪ್ಪ 10 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ ಇದು. ಪುಟ ಸಂಖ್ಯೆ ನೋಡಿದರೆ 268ರಲ್ಲಿ 268ನೇ ಪುಟ ಸಂಖ್ಯೆ ನೋಡಿದರೆ ಮಾರಿಕೊಂಡವರನ್ನು ಕಾಣ್ಬೋದು. ಅಂದರೆ ಇಲ್ಲಿ ಮಾರಿಕೊಂಡವರು ಕಥೆಯನ್ನು ಬರೆದವರು ದೇವನೂರು ಮಹಾದೇವಪ್ಪ. ದೇವನೂರು ಮಹಾದೇವಪ್ಪನವರು ಯಾವ ವಿಷಯದ ಬಗ್ಗೆ ಬರೆದಿದ್ದಾರೆ ಅಂದರೆ, ಇಲ್ಲಿ ಬಡವರಾದಂತಹ ಗಂಡ ಹೆಂಡತಿಯ ಒಂದು ಕತೆ. ಇಲ್ಲಿ ಗಂಡ ಹೆಂಡತಿ ಅವರಿಗೆ ಬೇರೆ ಯಾವುದೇ ಜೀವನ ಮಾಡಲಿಕ್ಕೆ ದಿಕ್ಕು ಇಲ್ಲದಂತಹ ಸಂದರ್ಭದಲ್ಲಿ ಒಬ್ಬ ಗೌಡರು ಅವರಿಗೆ ಒಂದು ಮನೆಯಂಥ ನೆಲೆಯನ್ನು ಕೊಡುವಂಥದ್ದು, ಒಂದು ತೋಟದ ಮನೆಯಲ್ಲಿ ಅವರನ್ನು ಇರಿಸಿಕೊಳ್ಳುವಂತಹ ಕಥೆಯನ್ನು ಇಲ್ಲಿ ಕಾಣ್ಬೋದಾಗಿದೆ. ಈ ಒಂದು ಕತೆ ಮಾರಿಕೊಂಡವರು ಕಥೆಯಲ್ಲಿ ಗಂಡ ಹೆಂಡತಿಯರ ಕತೆ, ಇಬ್ಬರು ದಂಪತಿಗಳ ಕಥೆಯನ್ನು ಬರುವಂಥದ್ದಾಗಿದೆ ಇದು. ನಿಮಗೆ ಸುಲಭದಲ್ಲಿ ಅರ್ಥವಾಗಬೇಕು ಅಂತಂದರೆ ಇದೊಂದು ಸಣ್ಣ ಕಥೆಯ ರೂಪದಲ್ಲಿ ನಾನು ಹೇಳ್ತೇನೆ. ಇಲ್ಲಿ ಮಾರಿಕೊಂಡವನು ಕಥೆಯಲ್ಲಿ ಇಬ್ಬರು ಗಂಡು ಮತ್ತು ಹೆಣ್ಣು ಮದುವೆಯಾದ ನಂತರ ಅವರಿಗೆ ಬೇರೆ ಯಾವುದೇ ರೀತಿಯ ಮನೆಯಾಗಲಿ ಹಣ ಆಗಲಿ ಅವರಲ್ಲಿ ಯಾವುದೇ ಒಂದು ವಸ್ತು ಅವರಲ್ಲಿ ಇರುವುದಿಲ್ಲ. ಅವರು ಹೀಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅವರೇನು ಮಾಡ್ತಾರೆ, ಮದುವೆ ಆಗ್ತಾರೆ. ಮದುವೆ ಆಗಿ ರೈಲನ್ನು ಹತ್ತಿ ಹೊರಡ್ತಾರೆ ಅಥವಾ ವಾಹನದಲ್ಲಿ ಏನು ಹೊರಡ್ತಾರೆ, ರೈಲಲ್ಲಿ ಹೊರಡ್ತಾರೆ. ಅದಾದ ನಂತರ ಏನು ಮಾಡ್ತಾರೆ ಅಂದರೆ, ರೈಲಲ್ಲಿ ಹೊರಟಾಗ ಅವರಿಗೆ ಎಲ್ಲಿಗೆ ಹೋಗ್ತೇವೆ ಅಂತ ಅವರಿಗೆ ಗೊತ್ತಿಲ್ಲ. ಯಾಕಂದರೆ ಅವರಿಗೆ ಮನೆ ಇಲ್ಲ, ಹಣ ಇಲ್ಲ, ಏನೂ ಇಲ್ಲ. ಅವರು ಕೇವಲ ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ಮದುವೆ ಆಗಿದ್ದಾರೆ, ಒಂದು ಗಂಡು ಒಂದು ಹೆಣ್ಣು ಮದುವೆ ಆಗಿದ್ದಾರೆ, ತುಂಬ ಬಡವರಾಗಿದ್ದಾರೆ. ಹಾಗೆಯೇ ಅವರಲ್ಲಿ ಯಾವುದೇ ರೀತಿಯ ಮನೆಯಾಗಲಿ ಹಣ ಆಗಲಿ ಕೆಲಸ ಆಗಲಿ ಯಾವುದೂ ಇರೋದಿಲ್ಲ. ಅವರು ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಇರುವಾಗ ಅವರ ಹತ್ತಿರ ಒಬ್ಬರು ಕೂತ್ಕೊಳ್ತಾರೆ, ಅವರೇ ಗೌಡರು. ಆ ಗೌಡರು ಕೂತ್ಕೊಂಡಾಗ ಅವ್ರು ಕೇಳ್ತಾರೆ, ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ? ನಾವೀಗ ಯಾವ ರೀತಿ ಮಾಮೂಲಾಗಿ ಮಾತಾಡ್ತೇವಲ್ಲ ಹತ್ತಿರ ಕೂತವರ ಹತ್ರ, ಎಲ್ಲಿ ನಿಮ್ಮ ಮನೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಏನು ಕೆಲಸ ನಿಮಗೆ ಅಂತ ಅಲ್ಲಿ ಗೌಡರು ಕೇಳುವಂಥದ್ದು. ಆ ಗೌಡರು ಕೇಳಿದ ತಕ್ಷಣ ಏನಾಗ್ತದೆ ಅಂದರೆ, ಗೌಡರು ಕೇಳಿದಾಗ ಆ ದಂಪತಿಗಳು ಹೇಳ್ತಾರೆ, ಹೀಗೀಗೆ ನಾವು ಹೊಸದಾಗಿ ಮದುವೆ ಆಗಿದ್ದೇವೆ, ನಮಗೆ ಯಾವುದೇ ರೀತಿಯ ಕೆಲಸ ಇಲ್ಲ, ನಮಗೆ ಮನೆಯೂ ಕೂಡ ಇಲ್ಲ, ನಾವು ಒಂದು ಯಾವುದಾದ್ರೂ ಒಂದು ಊರಿಗೆ ಹೋಗಿ ಅಲ್ಲಿ ಕೆಲಸವನ್ನು ಹುಡುಕಿ ಜೀವನವನ್ನು ಮಾಡಬೇಕು, ಇನ್ನು ಹೊಸದಾಗಿ ಜೀವನವನ್ನು ನಾವು ಆರಂಭ ಮಾಡಬೇಕಷ್ಟೇ, ನಮಗಿನ್ನೂ ಜೀವನ ಆರಂಭ ಆಗಲಿಲ್ಲ, ಮದುವೆ ಆಗಿದ್ದೇವೆ, ಹಾಗೆ ಈಗ ಹೊರಟಿದ್ದೇವೆ, ಎಲ್ಲಿಗೆ ಹೊರಡ್ತೇವೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಇದು ಮೈಸೂರಿಗೆ ಹೋಗುವಂಥ ರೈಲಿನಲ್ಲಿ ಅವರು ಕುಳಿತಿರುವಂಥದ್ದು. ಹಾಗೆ ಗೌಡರು ಹೇಳ್ತಾರೆ, ಹೌದಾ, ಹಾಗಾದರೆ ಒಂದು ಕೆಲಸ ಮಾಡಿ, ನನಗೆ ಒಂದು ತೋಟದ ಮನೆ ಇದೆ, ಎಲ್ಲಿ ಮೈಸೂರಲ್ಲಿ ನನಗೆ ಒಂದು ತೋಟದ ಮನೆ ಇದೆ, ಆ ತೋಟದ ಮನೆಯನ್ನು ನೋಡಿಕೊಂಡು, ಅಂದರೆ ಅಲ್ಲಿ ಆ ತೋಟವನ್ನು ನೋಡಿಕೊಂಡು ನೀವು ಅಲ್ಲೇ ಇರಿ, ತೋಟದಲ್ಲಿ ಕೆಲಸವನ್ನು ಮಾಡಿ, ಹಾಗೆ ನಿಮಗೆ ನಾನು ಸಂಬಳವನ್ನು ಕೂಡ ಕೊಡ್ತೇನೆ, ಆ ತೋಟದಲ್ಲಿ ಒಂದು ಮನೆ ಕೂಡ ಇದೆ, ಆ ಮನೆಯಲ್ಲಿ ನೀವು ವಾಸ ಮಾಡಿ, ಒಂದು ಚಿಕ್ಕ ಮನೆ ಇದೆ ಅಲ್ಲಿ, ಅಲ್ಲಿ ವಾಸ ಮಾಡಿ, ಹಾಗೆ ನನ್ನ ತೋಟವನ್ನು ಕೂಡ ನೀವು ನೋಡ್ಕೊಳ್ಳಿ, ತೋಟವನ್ನು ನೋಡಿಕೊಂಡಿದ್ರೆ ನಾನು ನಿಮಗೆ ಸಂಬಳವನ್ನು ಕೂಡ ಕೊಡ್ತೇನೆ ಅಂತ ಗೌಡರು ಹೇಳ್ತಾರೆ. ಅದೇ ರೀತಿ ದಂಪತಿಗೆ ತುಂಬಾ ಖುಷಿಯಾಗ್ತದೆ. ಅವ್ರೇನು ಮಾಡ್ತಾರೆ, ಆ ಮೈಸೂರಿಗೆ ತೋಟದ ಮನೆಗೆ ಹೋಗ್ತಾರೆ. ತೋಟದ ಮನೆಯಲ್ಲಿ ಇರ್ತಾರೆ. ಯಾಕಂದರೆ ಇಲ್ಲಿ ಈಗ ಅವರು ಅಸಹಾಯಕರು, ಅವರಿಗೆ ಯಾವುದೇ ರೀತಿಯ ಒಂದು ಏನಿಲ್ಲ, ಅವರಲ್ಲಿ ದುಡ್ಡಿಲ್ಲ, ಏನೂ ಇಲ್ಲ ಅಲ್ವಾ, ಅವರು ನಿರಾಶ್ರಿತರು, ಅಂದರೆ ಅಸಹಾಯಕರು. ಆ ದಂಪತಿಗಳು ಆಶ್ರಯ ನೀಡುವಂಥ ಗೌಡರು ಅವರಿಗೆ ತುಂಬಾ ದೇವರಂತೆ ಕಾಣ್ತಾರೆ. ಈಗ ಏನಾಗ್ತದೆ ಅಂದರೆ, ಆಯಿತು, ಅದಾದ ನಂತರ ಗೌಡರು ಅಲ್ಲಿ ಹೋಗ್ಲಿಕ್ಕೆ ಹೇಳ್ತಾರೆ. ಗೌಡ್ರ ಒಬ್ಬನೇ ಒಬ್ಬ ಮಗ ಇರ್ತಾನೆ. ಇಲ್ಲಿ ನಂತರದ ಕತೆ ನಾನು ಹೇಳುವಂಥದ್ದು. ಈಗ ಆ ದಂಪತಿಗಳ ಕತೆ ಅಷ್ಟಾಯಿತು. ಇದಾದ ನಂತರ ಗೌಡ್ರ ಮಗ ಕಿಟ್ಟಪ್ಪ ಅಂತ ಇರ್ತಾನೆ. ಅವನನ್ನು ಗೌಡ್ರು ಏನು ಮಾಡ್ತಾರೆ, ಇವನು ಹೊಲದಲ್ಲಿ ಎಲ್ಲ ದುಡಿಯೋದು ಬೇಡ, ನೇಗಿಲು ಹಿಡಿಸುವುದು ಬೇಡ ಅಂತ ಹೇಳಿ ಅವನನ್ನು ಪೇಟೆಗೆ ಶಾಲೆಗೆ ಕಳಿಸ್ತಾರೆ. ಶಾಲೆಗೆ ಹೋಗ್ತಾನೆ, ಕಾಲೇಜಿಗೆ ಹೋಗ್ತಾನೆ. ಕಾಲೇಜಿಗೆ ಹೋದ ಸಂದರ್ಭದಲ್ಲಿ ಏನು ಮಾಡ್ತಾನೆ, ಹುಡುಗಿಯ ಹಿಂದೆ ಸುತ್ತಿ ಸುತ್ತಿ ಪ್ರೀತಿಯಲ್ಲಿ ಬೀಳ್ತಾನೆ. ಪ್ರೀತಿಯಲ್ಲಿ ಎಲ್ಲವನ್ನು ಮರೆತು, ಕಲಿಯುವುದನ್ನು ಕೂಡ ಮರೆತು ಎಲ್ಲದರಲ್ಲೂ ಕೂಡ ಫೇಲ್ ಆಗ್ತಾನೆ. ಅವನು ಪಾಸಾಗೋದಿಲ್ಲ. ಅದಾದ ನಂತರ ಪಾಸಾಗದ ತಕ್ಷಣ ಅವನೇನು ಮಾಡ್ತಾನೆ, ಮನೆಗೆ ಬಂದು ಕೂತ್ಕೊಳ್ತಾನೆ. ಎಲ್ಲ ಸಬ್ಜೆಕ್ಟಲ್ಲಿ ಅವನು ಫೇಲ್ ಆಗ್ತಾನೆ. ಪ್ರೀತಿಯ ಹಿಂದೆ ಬಿದ್ದು ಅವನು ಫೇಲ್ ಆಗಿರುವಂಥದ್ದು ಮನೆಗೆ ಬಂದು ಕೂತ್ಕೊಳ್ತಾನೆ. ಇಲ್ಲಿ ಗೌಡ್ರ ಮಗ ಎಂಥವನು ಅಂದರೆ, ಅವನು ಒಳ್ಳೆಯ ಹುಡುಗ ಅಲ್ಲ. ಅಂದರೆ ಮದ್ಯವ್ಯಸನವನ್ನು ವ್ಯಸನ ಕೂಡ ಮಾಡ್ತಾ ಇದ್ದ, ಕುಡಿತಾ ಇದ್ದ, ತುಂಬ ವಿಪರೀತ ಕುಡಿತಾ ಇದ್ದ. ಹಾಗೆ ಅನಾಚಾರ ಅನೈತಿಕತೆಯ ಕೆಲಸಗಳಲ್ಲಿ ಕೂಡ ಅವನು ತೊಡಗಿದ್ದ. ಅವನು ಒಳ್ಳೆಯವನಾಗಿರಲಿಲ್ಲ, ಗೌಡ್ರಷ್ಟು ಒಳ್ಳೆಯವರಾಗಿರಲಿಲ್ಲ. ಅವನು ಈ ರೀತಿಯಾಗಿ ಎಲ್ಲ ಕಡೆಗೆ ಹೋಗುವಂಥದ್ದು, ಮನೆಯಿಂದ ಯಾವುದೇ ರೀತಿಯ ಕೆಲಸ ಮಾಡೋದಿಲ್ಲ, ಸುಮ್ಮನೆ ತಿರುಗಾಡುವಂಥದ್ದು, ಆಮೇಲೆ ಇನ್ನೊಬ್ಬರಿಗೆ ತೊಂದರೆ ಕೊಡುವಂಥದ್ದು, ಈ ರೀತಿಯ ಒಂದು ಗುಣದವನು ಹೊಂದಿರ್ತಾನೆ. ಇವನೇನು ಮಾಡ್ತಾನೆ ಅಂದರೆ, ಇವನನ್ನು ಒಂದು ದಿವಸ ಗೌಡ್ರು ಹೇಳ್ತಾರೆ, ಓ ನೋಡಪ್ಪ, ಮೈಸೂರಲ್ಲಿರುವಂಥ ನಮ್ಮ ತೋಟದ ಮನೆಗೆ ಒಮ್ಮೆ ಹೋಗಿ ನೋಡ್ಕೊಂಡು ಬಾ, ಅಲ್ಲಿ ನಾನು ಕೆಲಸದವರನ್ನು ಇಟ್ಟಿದ್ದೇನೆ, ಹಾಗೆ ಆ ಕೆಲಸದವರು ಏನು ಮಾಡ್ತಾ ಇದ್ದಾರೆ ಅಂತ ನೋಡಿಕೊಂಡು ಬಾ, ಹಾಗೆ ಅವರಿಗೆ ಒಂದು ಸಂಬಳವನ್ನು ಕೊಡು, ಹಾಗೆ ಅವರನ್ನು ಮಾತಾಡಿಸಿಕೊಂಡು ಬಾ ಅಂತ ಹೇಳ್ತಾರೆ. ಅದೇ ರೀತಿ ಅವನೇನು ಮಾಡ್ತಾನೆ, ಮೈಸೂರಿಗೆ ಹೋಗ್ತಾನೆ, ಅಲ್ಲಿ ತೋಟದ ಮನೆಗೆ ಹೋಗ್ತಾನೆ. ಅಲ್ಲಿ ಬೀರ ಮತ್ತು ಲಕ್ಷ್ಮಿ, ಅಲ್ಲಿ ಆ ದಂಪತಿಗಳ ಹೆಸರಿದೆಯಲ್ಲ, ಬೀರ ಮತ್ತು ಲಕ್ಷ್ಮಿ ಎಂಬುದು ಆ ದಂಪತಿಗಳ ಹೆಸರು. ಅಲ್ಲಿಗೆ ಹೋಗಿ ಮಾತಾಡಿಸ್ತಾನೆ. ಮಾತಾಡಿಸಿ ಅವನಿಗೆ ಬೇಕಾಗಿರುವಂಥದ್ದು ತುಂಡು ಗುಂಡು, ಅಂದರೆ ಕುಡಿಲಿಕ್ಕೂ ಕೂಡ ಅವನಿಗೆ ಕೊಡಬೇಕು ಗೌಡ್ರ ಮಗನಿಗೆ. ಹಾಗೆ ಮಾಂಸದೂಟವನ್ನು ಕೂಡ ಮಾಡಿ ಹಾಕಬೇಕು. ಆ ರೀತಿ ಅವನು ಅಲ್ಲಿ ಹೋಗ್ತಾನೆ. ಹಾಗೆ ಅವನ ಹೆಂಡತಿ, ಬೀರನ ಹೆಂಡತಿ ಅಂದರೆ ಲಕ್ಷ್ಮಿ, ಬೀರ ಮತ್ತು ಲಕ್ಷ್ಮಿ ದಂಪತಿಗಳು. ಕಿಟ್ಟಪ್ಪ ಅಂದರೆ ಗೌಡನ ಮಗ. ಇನ್ನು ಬೀರ ಲಕ್ಷ್ಮಿ ಏನು ಮಾಡ್ತಾಳೆ, ಮಾಂಸದ ಅಡುಗೆಯನ್ನು ಮಾಡ್ತಾನೆ, ಇದು ಕುಡಿಲಿಕ್ಕೆಲ್ಲ ತಂದು ಇಡ್ತಾನೆ. ಬೀರ ಕೂಡ ಅವನು ಗೌಡ್ರ ಮಗ ಚೆನ್ನಾಗಿ ಕುಡಿತಾನೆ, ಹಾಗೆಯೇ ಮಾಂಸವನ್ನೆಲ್ಲ ತಿಂತಾನೆ. ಅದಾದ ನಂತರ ಅವನು ಲಕ್ಷ್ಮಿಯ ಜೊತೆಗೆ ಅಂದರೆ ಅವಳನ್ನು ತನ್ನ ಏನು ನನ್ನ ಜೊತೆಗೆ ಮಲಗಬೇಕು ಅಂತ ಹೇಳುವ ರೀತಿಯಲ್ಲಿ ಅವನು ಅವಳನ್ನು ಉಪಯೋಗಿಸ್ಕೊಳ್ತಾನೆ. ಪ್ರತಿ ಸಮಯ ಅಂದರೆ ಅವನು ಈಗ ಏನು ಮಾಡ್ತಾನೆ, ಯಾವಾಗಲೂ ಹೆಚ್ಚಾಗಿ ಮೈಸೂರಿಗೆ ಹೋಗ್ತಾನೆ. ಮೈಸೂರಿಗೆ ಹೋಗಿ ಅಲ್ಲಿ ಅವನು ಬೀರನ ಹೆಂಡತಿಯ ಜೊತೆಗೆ ಅಲ್ಲಿ ಕುಡಿಯುವಂಥದ್ದು ಮತ್ತು ಮಾಂಸದ ಊಟವನ್ನು ತಿನ್ನುವಂಥದ್ದು, ಹಾಗೆಯೇ ಹೆಂಡ ಮಾಂಸ ಹೆಂಗಸನ್ನು ಹೆಚ್ಚು ಅಲ್ಲಿ ಸಂಬಂಧವನ್ನು ಇಡ್ತಾನೆ. ಅವನು ಲಕ್ಷ್ಮಿಯ ಜೊತೆಗೆ ಸಂಬಂಧವನ್ನು ಇರಿಸಿಕೊಳ್ತಾನೆ. ಇದು ಯಾವಾಗಲೂ ಬೀರನಿಗೆ ಗೊತ್ತಾಗೋದಿಲ್ಲ, ಯಾಕಂದರೆ ಅವನು ವಿಪರೀತ ಕುಡಿತಾನೆ, ವಿಪರೀತ ಕುಡಿದು ಅಮಲಿನಲ್ಲಿ ಅವನಿಗೆ ಈ ವಿಷಯ ಎಲ್ಲ ಗೊತ್ತಾಗೋದಿಲ್ಲ. ಲಕ್ಷ್ಮಿಯನ್ನು ಕೂಡ ಅವನು ಗೌಡ್ರ ಮಗ ಕಿಟ್ಟಪ್ಪ ಬರಲಿಕ್ಕೆ ಹೇಳ್ತಾನೆ. ಹಾಗೆ ಅವರಿಬ್ಬರ ಸಂಬಂಧ ಇರ್ತದೆ. ಇದೇ ರೀತಿ ಅವನು ಯಾವಾಗಲೂ ಪ್ರತಿ ಸಲ ಬರ್ತಾ ಇರ್ತಾನೆ. ಹಾಗೆಯೇ ಏನಾಗ್ತದೆ ಅಂದರೆ, ಇಂಥ ಸಂದರ್ಭದಲ್ಲಿ ಈಗ ಅವರು ಅಸಹಾಯಕರು, ಈಗ ದಂಪತಿ ಅಸಹಾಯಕ, ಬೇರೆ ಎಲ್ಲಿಗೂ ಹೋಗುವಂಥ ಅವರ ಅವಕಾಶ ಇಲ್ಲ, ಅವರಿಗೆ ಬೇರೆ ಒಂದು ಜೀವನ ಅಂತ ಇಲ್ಲ. ಅಂಥ ಸಂದರ್ಭದಲ್ಲಿ ಅವರು ಏನು ಮಾಡ್ತಾರೆ ಅಂದರೆ, ಬಡವರ ಕೋಪ ದವಡೆಗೆ ಮೂಲ ಎನ್ನುವಂಥ ಗಾದೆಯನ್ನು ಕೇಳಿರ್ಬೋದು. ಅದೇ ರೀತಿಯಲ್ಲಿ ಬಡವರ ಕೋಪ ದವಡೆಗೆ ಮೂಲ. ಇಲ್ಲಿ ಗೌರಿ ಅಲ್ಲ ಲಕ್ಷ್ಮಿ, ಬೀರ ಮತ್ತು ಲಕ್ಷ್ಮಿ ಕೂಡ ಅಸಹಾಯಕರು. ಲಕ್ಷ್ಮಿ ಕೂಡ ಯಾವುದೇ ರೀತಿಯ ವಿರೋಧವನ್ನು ವ್ಯಕ್ತಪಡಿಸುವುದಿಲ್ಲ, ಯಾಕಂದರೆ ಅವರ ಒಂದು ತೋಟದಲ್ಲೇ ಇದ್ದೇವೆ, ಅವರ ಒಂದು ಅವರು ಕೊಡುವಂತಹ ಒಂದು ಸಂಬಳದಲ್ಲೇ ನಾವು ಜೀವನ ಮಾಡ್ತಾ ಇದ್ದೇವೆ. ಆದ ಕಾರಣ ಅವಳು ಯಾವುದೇ ರೀತಿಯ ವಿರೋಧವನ್ನು ಮಾಡುವುದಿಲ್ಲ. ಕಿಟ್ಟಪ್ಪ ಅಂದರೆ ಗೌಡರ ಮಗನು ಹೇಳುವಂತೆ ಅವಳು ಕೇಳ್ತಾಳೆ ಕೂಡ. ಇದಾದ ನಂತರ ಒಂದು ದಿವಸ ಏನಾಗ್ತದೆ ಅಂದರೆ, ಅಲ್ಲಿಗೆ ಮೈಸೂರಿಗೆ ಅವನು ಬರ್ತಾನೆ ಅಂತ ಹೇಳಿರ್ತಾನೆ. ನಾನಿವತ್ತು ನಿಮ್ಮ ಮನೆಗೆ ಬರ್ತಾ ಇದ್ದೇನೆ, ಮಾಂಸವನ್ನು ಮಾಡಿ ಹಾಗೆಯೇ ಕುಡಿಲಿಕ್ಕೂ ಕೂಡ ತಂದಿಡಿ ಅಂತ ಹೇಳಿರ್ತಾನೆ. ಆದರೆ ಅವನು ಕೊನೆ ಕ್ಷಣದಲ್ಲಿ ಅವನು ಬರುವುದಿಲ್ಲ, ಗಾಡಿ ಕೆಟ್ಟೋಗಿದೆ, ಹಾಗೆ ಬರುವುದಿಲ್ಲ ಅಂತ ಹೇಳ್ತಾನೆ. ಆ ದಿವಸ ರಾತ್ರಿ ಬೀರ ಏನು ಮಾಡ್ತಾನೆ ಅಂದರೆ, ಲಕ್ಷ್ಮಿ ಹೆಂಡತಿ ಬೀರ ಏನು ಮಾಡ್ತಾನೆ, ಅವನೇ ಆ ಒಂದು ಹೆಂಡವನ್ನು ಅಂದರೆ ಕುಡಿಯೋದನ್ನು ಅವನೇ ಕುಡಿತಾನೆ. ಹಾಗೆ ಮಾಂಸವನ್ನು ಕೂಡ ಅವನೇ ತಿಂದು ಅವನು ಆಗ ಕರೀತಾನೆ ಹೆಂಡತಿಯನ್ನು, ಬಾ ನನ್ನ ಜೊತೆ ಮಲಗು ಅಂತ ಕರೀತಾನೆ. ಕರೆದಾಗ ಲಕ್ಷ್ಮಿ ಒಪ್ಪುವುದಿಲ್ಲ. ಲಕ್ಷ್ಮಿ ಹೋಗಿ ಬೇರೆ ಕಡೆ ಹೋಗಿ ಮಲಗ್ತಾಳೆ. ಇದರಿಂದಾಗಿ ಬೀರನಿಗೆ ತುಂಬ ಸಿಟ್ಟು ಬರ್ತದೆ. ಅವನು ಈ ಕ್ಷಣದಲ್ಲಿ ಹೇಳ್ತಾನೆ ಆ ಕುಡಿದ ಮತ್ತಿನಲ್ಲಿ, ಓ ನಿನಗೇನು ಕಿಟ್ಟಪ್ಪನೇ ಬೇಕಾ, ಗೌಡ್ರ ಮಗನೇ ನಿನಗೆ ಬೇಕಾ, ಅವನ ಜೊತೆಗಾದರೆ ಮಲಗ್ತೀಯ, ನನ್ನ ಜೊತೆಗೆ ಮಲಗುದಿಲ್ವಾ ಅಂತ ಅಸಭ್ಯವಾಗಿ ವರ್ತನೆ ಮಾಡ್ತಾನೆ. ನಿಮ್ಮನ್ನಿಬ್ಬರನ್ನು ಕೂಡ ನಾನು ಕೊಚ್ಚಿ ಹಾಕ್ತೇನೆ, ನಿಮ್ಮನ್ನಿಬ್ಬರನ್ನು ಕೂಡ ಬೆಳಗಾಗುವಷ್ಟರಲ್ಲಿ ನಾನು ಕೊಚ್ಚಿ ಹಾಕ್ತೇನೆ ಅಂತ ಹೇಳಿ ಕುಡ್ದ ಅಮಲಲ್ಲಿ ಅವನು ಹೇಳುವಂಥದ್ದು. ಈಗ ಬೀರನ ಹೆಂಡತಿ ಲಕ್ಷ್ಮಿಗೆ ಅರಿವಾಗ್ತದೆ, ಓ ಈ ವಿಷಯ ಬೀರನಿಗೂ ಸಹ ಗೊತ್ತಾ, ಇದು ನಾನು ಅಂದ್ಕೊಂಡೆ ಅವರು ಕುಡಿದ ಮತ್ತಿನಲ್ಲಿ ಬೀರನಿಗೆ ಯಾವುದೇ ವಿಷಯ ಗೊತ್ತಿಲ್ಲ ಅಂತ ಅವಳು ಅಂದ್ಕೊಂಡಿದ್ಲು. ಆದರೆ ಇಲ್ಲಿ ಅವಳು ಪಾಪ, ಅವಳು ಅಸಹಾಯಕಳು, ಅವಳು ಅವರ ಜೀವನ, ಅವರು ಕೊಟ್ಟಂತಹ ಭಿಕ್ಷೆ ಅಂದರೆ ಅವರು ಕೊಟ್ಟ ಜೀವನದಲ್ಲಿ ಜೀವನ ಮಾಡ್ತಾ ಇದ್ದಾಳೆ. ಮುಂದಿನ ಪರಿಸ್ಥಿತಿ ಕೂಡ ಅವರಿಗೆ ಏನು ಅಂತ ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ ಕಿಟ್ಟಪ್ಪ ಹೇಳಿದ ರೀತಿಯಲ್ಲಿ, ಗೌಡ್ರ ಮಗ ಹೇಳಿದ ರೀತಿಯಲ್ಲಿ ಅವಳು ಕೇಳ್ತಾ ಇರ್ತಾಳೆ. ಬೀರನಿಗೆ ಗೊತ್ತಿಲ್ಲ ಅಂತ ಅವಳು ಅಂದ್ಕೊಂಡಿದ್ಲು, ಆದರೆ ಬೀರನಿಗೆ ಕೂಡ ಗೊತ್ತಿದೆ ಅಂತ ಅವಳಿಗೂ ಕೂಡ ಒಂಥರ ಭಯ ಉಂಟಾಗ್ತದೆ. ಇದಾದ ನಂತರ ಮರುದಿವಸ ಕುಡ್ದ ಅಮಲೆಲ್ಲ ಬಿಡ್ತದೆ. ಮರುದಿವಸ ಅಲ್ಲಿಗೆ ಕಿಟ್ಟಪ್ಪ ಬರ್ತಾನೆ, ಗೌಡ್ರ ಮಗ. ಆಗ ಮಾಮೂಲಿನಂತೆ ಅವನು ಮಾತಾಡ್ತಾನೆ. ಈಗ ಬೀರ ಯಾವುದೇ ರೀತಿಯ ಕೋಪವನ್ನು ತೋರಿಸುವುದಿಲ್ಲ. ಈಗ ಅಮಲು ಕುಡ್ದಂತಹ ಅಮಲೆಲ್ಲ ಬಿಟ್ಟು ಹೋಗಿದೆ ಅಲ್ವಾ, ಅಮಲೆಲ್ಲ ಬಿಟ್ಟು ಹೋಗಿದೆ. ಅದಕ್ಕೋಸ್ಕರ ಅವನು ಏನು ಮಾತಾಡೋದಿಲ್ಲ. ಈ ರೀತಿಯಾಗಿ ಇಲ್ಲಿ ನಮಗೆ ಗೊತ್ತಾಗೋದಂದರೆ ಇಲ್ಲಿ ಬೀರನಿಗೆ ಒಂದು ನೆನಪಾಗ್ತದೆ. ಬೀರ ಏನು ಮಾಡ್ತಾನೆ ಅಂದರೆ, ಮದುವೆ ಆದ ಸಮಯದಲ್ಲಿ ಯಾರಾದರೂ ಹುಡುಗರು ತನ್ನ ಹೆಂಡತಿಯನ್ನು ಕೆಣಕಿದರೆ ಹೋಗಿ ಜಗಳ ಆಡ್ತಾ ಇದ್ದ. ಆದರೆ ಇಲ್ಲಿ ಅಂದರೆ ಈ ಸಂದರ್ಭದಲ್ಲಿ ಗೌಡ್ರ ಮಗ ಕಿಟ್ಟಪ್ಪ ಬಂದರೂ ಕೂಡ, ಅವನು ಕರೆದ್ರೂ ಕೂಡ ಅವಳು ಹೋಗ್ತಾಳೆ. ಅದನ್ನು ಅವರು ಪ್ರತಿಭಟಿಸುವುದಿಲ್ಲ, ಗಂಡ ಹೆಂಡತಿ ಪ್ರತಿಭಟಿಸುವುದಿಲ್ಲ. ಯಾಕಂದರೆ ಅಸಹಾಯಕರು, ಪ್ರತಿಭಟನೆ ಮಾಡಲಿಕ್ಕೆ ಇಲ್ಲಿ ಲಕ್ಷ್ಮಿಗಾಗಲಿ ಬೀರನಿಗಾಗಲಿ ಯಾವುದೇ ರೀತಿಯ ಧೈರ್ಯ ಇರೋದಿಲ್ಲ. ಯಾಕಂದರೆ ಅನ್ನ ಕೊಟ್ಟ ಧನಿಗಳು ಎಂಬ ಅವರ ಒಂದು ಹಂಗು ಇದೆಯಲ್ಲ, ಇನ್ನೊಬ್ಬರ ಜೀವನದಲ್ಲಿ ಅಂದರೆ ಇನ್ನೊಬ್ಬರ ಹಂಗಿನಲ್ಲಿ ಯಾವತ್ತೂ ಇರಬಾರದು ಅಂತ ಹೇಳುವುದಕ್ಕೆ ಇದೇ ಉದಾಹರಣೆ ನೋಡಿ ಸ್ನೇಹಿತರೆ. ಯಾಕಂದರೆ ಇನ್ನೊಬ್ಬರ ಹಂಗಿನಲ್ಲಿ, ಇನ್ನೊಬ್ಬರು ಕೊಟ್ಟಂತಹ ಭಿಕ್ಷೆಯಲ್ಲಿ, ಇನ್ನೊಬ್ಬರು ಕೊಟ್ಟಂತಹ ದುಡ್ಡಿನಲ್ಲಿ ನಾವು ಯಾವತ್ತೂ ಜೀವನ ಮಾಡಬಾರದು. ಅದು ಯಾವತ್ತೂ ಇದ್ದರೂ ಕೂಡ ಅವರ ಒಂದು ಹಂಗು, ಅವರು ಯಾವ ರೀತಿ ಹೇಳ್ತಾರೆ ಅದನ್ನು ನಾವು ಕೇಳ್ಕೊಂಡಿರಬೇಕಾಗ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಅವರದೇ ಕಾಲಿನ ಮೇಲೆ ನಿಲ್ಲಿ, ಪ್ರತಿಯೊಬ್ಬರು ಕೂಡ ಅವರದೇ ಆದ ಒಂದು ಕೆಲಸವನ್ನು ಮಾಡಿ ನಿಮ್ಮದೇ ಆದ ಜೀವನವನ್ನು ನಡೆಸಿ ಆರ್ಥಿಕವಾಗಿ ನೀವು ಪ್ರತಿಯೊಬ್ಬರು ಕೂಡ ಬಲ ಆಗಬೇಕು, ಪ್ರತಿಯೊಬ್ಬರು ಕೆಲಸ ಮಾಡಬೇಕು, ದುಡಿಬೇಕು. ಯಾವಾಗ ನೋಡಿ ಇನ್ನೊಬ್ಬರ ಹಂಗಿನಲ್ಲಿರ್ತೇವೆ. ಇಲ್ಲಿ ಅನ್ನ ಕೊಟ್ಟ ದನಿ ಎಂಬ ಹಂಗು ಲಕ್ಷ್ಮಿ ಮತ್ತು ಬೀರನಿಗಿತ್ತು. ಆದ ಕಾರಣ ಏನು ಮಾಡಿದರು, ಎಲ್ಲವನ್ನು ಒಪ್ಪಬೇಕಾಯ್ತು ಅವರಿಗೆ. ಎಲ್ಲಕ್ಕಿಂತ ಹೆಚ್ಚಾಗಿ ಗೌಡರನ್ನು ಕಿಟ್ಟಪ್ಪನನ್ನು ಎದುರಿಸುವುದು, ಅವರನ್ನು ಬಿಟ್ಟು ಹೋಗುವಂಥದ್ದು, ಬೇರೊಂದು ಬದುಕನ್ನು ಕಟ್ಟಿಕೊಳ್ಳುವಂಥ ಶಕ್ತಿ ಅವರಲ್ಲಿ ಇಬ್ಬರಲ್ಲಿಯೂ ಕೂಡ ಇರಲಿಲ್ಲ. ಹೀಗೆ ಅವರು ಸೋಲನ್ನು ಉಣ್ಣುತ್ತಲೇ ಅವರ ಮುಂದಿನ ಬಾಳ್ವೆ ಸಾಗ್ತಾ ಇತ್ತು.
ಕೊನೆಯದಾಗಿ ಅವರ ಈ ರೀತಿಯ ಜೀವನ ಆಗ್ತಾ ಇತ್ತು ಅಂತ ಕತೆ ಮುಕ್ತಾಯವಾಗುವಂಥದ್ದು. ರಾತ್ರಿ ಕಿಟ್ಟಪ್ಪ ಮತ್ತು ಲಕ್ಷ್ಮಿಯರನ್ನು ಕೊಂದು ಹಾಕ್ತೇನೆ ಅಂತ ಹೇಳಿದಂತಹ ಬೀರ ಬೆಳಿಗ್ಗೆ ಎದ್ದ ತಕ್ಷಣ ಕಿಟ್ಟಪ್ಪ ಬರ್ತಾನೆ, ಕಿಟ್ಟಪ್ಪನ ಹತ್ರ ಮಾತನಾಡ್ತಾನೆ, ಎಲ್ಲವನ್ನು ಮರೆತು ಮಾತನಾಡತೊಡಗುತ್ತಾನೆ. ಈ ರೀತಿಯಾಗಿ ಕಾಣ್ಬೋದು. ಇಲ್ಲಿ ಲಕ್ಷ್ಮಿ ಮತ್ತು ಕಿಟ್ಟಪ್ಪನ ನಡುವೆ ಇರುವಂತಹ ಕಳ್ಳ ಸಂಬಂಧ ಬೀರನಿಗೆ ಗೊತ್ತಾಗಿದಾಗ ಗೊತ್ತಾಗಿರ್ತದೆ. ಅವನು ಯಾವತ್ತೂ ಅದನ್ನು ಹೇಳಿರುವುದಿಲ್ಲ, ಯಾಕಂದರೆ ಅಸಹಾಯಕ ಅವನು. ಅವನು ಕುಡ್ದಂಥ ಅಮಲು ಜಾಸ್ತಿಯಾಗಿ ಜಾಸ್ತಿ ಕುಡ್ದಾಗ ಅವನು ಆ ವಿಷಯವನ್ನೊಂದು ಹೇಳ್ತಾನೆ. ಯಾಕಂದರೆ ಬಡವರ ಕೋಪ ದವಡೆಗೆ ಮೂಲ ಎಂಬಂತೆ ಬದುಕಿನ ಅನಿವಾರ್ಯತೆ ಮತ್ತು ಅಸಹಾಯಕತೆ, ಇದೊಂದು ಅಸಹಾಯಕತೆಯ ಕಥೆ ಅಂತ ಹೇಳ್ಬೋದು. ಈ ಒಂದು ಸಣ್ಣ ಕಥೆಯಲ್ಲಿ ಬರುವಂಥ ಕಠಿಣ ಪದಗಳು ಅಂದರೆ ಪಳ್ಳಿ, ಹಳ್ಳಿ, ಪಳ್ಳಿ, ಹಳ್ಳಿ, ಕೊತ್ತಿ, ಬೆಕ್ಕು. ಕೊತ್ತಿ ಅಂದರೆ ಬೆಕ್ಕು, ನೆಪ್ಪು, ನೆಪ್ಪು ಅಂದರೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ ಸ್ನೇಹಿತರೆ, ಕಠಿಣ ಪದರ ಅರ್ಥದಲ್ಲಿ. ನೆಪ್ಪು ಅಂದರೆ ನೆನಪು, ನೆಪ್ಪು, ನೆನಪು. ಹೈದ ಹುಡುಗ, ನೆರಕೆ, ಬಿದಿರಿನ ಗೋಡೆ, ಮೂಡಣ, ಪೂರ್ವ ದಿಕ್ಕು, ಪಳ್ಳಿ, ಹಳ್ಳಿ, ಕೊತ್ತಿ, ಬೆಕ್ಕು. ಇದರಲ್ಲಿ ಯಾವ ರೀತಿ ಪ್ರಶ್ನೆಯನ್ನು ಬರ್ತದೆ ಅಂತ ಕೇಳಿದರೆ, ಮಾರಿಕೊಂಡವರು ದೇವನೂರು ಮಹಾದೇವ ದೇವ ಕಟ್ಟಿಕೊಡುವಂತಹ ದಲಿತ ಲೋಕದ ಚಿತ್ರಣ ಅಂತ ಕೇಳ್ಬೋದು, ಅಥವಾ ಬೀರ ಮತ್ತು ಲಕ್ಷ್ಮಿಯರ ಬದುಕಿನ ಚಿತ್ರಣ, ಅಥವಾ ಮಾರಿಕೊಂಡವರು ಕಥಾ ಶೀರ್ಷಿಕೆಯನ್ನು ವಿಮರ್ಶಿಸಿ ಅಂತ ಪ್ರಶ್ನೆಯನ್ನು ಕೇಳ್ಬೋದಾಗಿದೆ. ಇದು ನೋಡಿ, ಇದರ ಕಥಾವಸ್ತು, ಕಥಾ ವಿಮರ್ಶೆಯನ್ನು 278ನೇ ಪುಟದಲ್ಲಿದೆ ನೋಡಿ, 278 ಪುಟ ಸಂಖ್ಯೆಯಲ್ಲಿದೆ, ನೋಡಿಕೊಳ್ಳಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹಾಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ 3 ಪ್ರಶ್ನೆ ಪತ್ರಿಕೆಯಲ್ಲಿ ಇದು ಬಂದಿದೆ ಸ್ನೇಹಿತರೆ. 3 ಪ್ರಶ್ನೆ ಪತ್ರಿಕೆಯಲ್ಲಿ ಇದನ್ನು ಅವರು ಕೇಳಿದ್ದಾರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.